ಮೇ ಇಪ್ಪತ್ತೈದು ತಾರೀಕಿಗೆ ಎರಡು ವರ್ಷ ಪೂರ್ತಿ ಮಾಡ್ತದೆ ಪ್ರಥಮ ದಿನದಿಂದ ಇವತ್ತಿನ ತನಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಜನಪರ ಕಾಳಜಿ ಇಲ್ಲ ಆದರೆ ಕೇವಲ ಮುಸ್ಲಿಂ ಸಮುದಾಯವನ್ನು ಹೋಲೈಕೆ ಮಾಡುವಂಥ ಒಂದು ದೊಡ್ಡ ರೀತಿಯ ಸಾಧನೆಯನ್ನು ಇವತ್ತು ಸಿದ್ದರಾಮಯ್ಯ ಅಂತ ಸರ್ಕಾರ ಮಾಡ್ತಿದೆ ಪ್ರಥಮ ದಿನದಿಂದ ಅವೆಲ್ಲೂ ನೋಡಿರ್ಬೋದು ಇಲ್ಲಿ ಖಜನೆಯಲ್ಲಿ ಹಣ ಖಾಲಿಯಾಗಿದ್ದರೂ ಕೂಡ ಕಳೆದ ಅಧಿವೇಶನದ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಯಾವುದೇ ಅವರದೊಂದು ಸಮುದಾಯದ ಕಾರ್ಯಕ್ರಮವಾಗಿ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮೀಸಲು ಅಂತ ಅವರು ಘೋಷಣೆ ಮಾಡಿದ್ದಾರೆ ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅನುದಾನಗಳನ್ನು ಕೊಡ್ತಿದ್ದಾರೆ ಮತ್ತು ಜನಪರವಾಗಿರುವಂಥ ಒಂದು ಸರ್ಕಾರ ಆಗಿದ್ದರೆ ಜನರು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಇರ್ಬೋದು ನಮ್ಮ ಧಾರ್ಮಿಕ ದೇವಸ್ಥಾನಗಳಿಗೆ ಅಭಿವೃದ್ಧಿ ಇರ್ಬೋದು ಕುಡಿಯುವ ನೀರು ಇರ್ಬೋದು ರಸ್ತೆ ಚರಂಡಿ ನಿರ್ಮಾಣಕ್ಕೆ ಯಾವುದೇ ರೀತಿಯ ಒಂದು ಅನುದಾನ ಕೊಡಲಿಕ್ಕೆ ಇವರ ಹತ್ರ ತಾಕತ್ತಿಲ್ಲ ಆದರೆ ಕೇವಲ ಅಲ್ಪಸಂಖ್ಯಾತರಿಗೆ ಹೋಲಿಕೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ ಬಹುಶಃ ಮೊನ್ನೆ ಸಿ ಎಕ್ಸಾಮ್ ಇ ಟಿ ಎಕ್ಸಾಮ್ ಸಂದರ್ಭದಲ್ಲಿ ಮತ್ತೊಮ್ಮೆ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂಥ ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ ಬಹುಶಃ ಇವತ್ತು ಹಿಂದೂ ಸಮಾಜ ಅಂತೇಳಿದರೆ ಇವತ್ತು ಒಂದು ಇಡೀ ರಾಷ್ಟ್ರದಲ್ಲಿ ಹಿಂದೂ ರಾಷ್ಟ್ರ ಏಕೈಕ ಇರುವಂಥ ಹಿಂದೂ ರಾಷ್ಟ್ರದಲ್ಲಿ ಅವಳ ಗೌರವ ಕೊಡುವಂಥ ಒಂದು ಸಮುದಾಯ ಜನಿವಾರ ಧರಿಸುವಂಥೇಳಿದರೆ ಯಜ್ಞ ಪವಿತ್ರ ಅಂತ ಅದರಾಗೆ ಅದರ ಇತಿಹಾಸ ಉಂಟು ಅದರ ಒಂದು ಗೌರವ ಉಂಟು ಅದಕ್ಕೆ ಪವಿತ್ರತೆ ಉಂಟು ಬಹುಶಃ ಇವತ್ತು ಆವ ನಮ್ಮ ಇಂದು ಸಮಾಜವನ್ನು ಹೊಡೆದಾಡುವಂಥ ಇಂದು ಸಮಾಜಕ್ಕೆ ಒಂದು ಅವಮಾನ ಮಾಡುವಂಥ ಒಂದು ಕೃತ್ಯವನ್ನು ಮೊನ್ನೆ ಆ ಎಕ್ಸಾಮ್ನ ಸಂದರ್ಭ ಸೀಟ್ ಎಕ್ಸಾಮ್ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಧಿಕಾರಿಗಳು ಆ ರೀತಿ ಅಸಭ್ಯವಾಗಿ ವರ್ತಿಸಿ ಆ ಜನಿವಾರನ್ನು ಕಡಿಯುವಂಥ ಒಂದು ವ್ಯವಸ್ಥೆಗೆ ಮುಂದಾಗಿದ್ದಾರೆ ಬಹುಶಃ ಇದು ನಿಜವಾಗಿಯೂ ಸಿದ್ದರಾಮಯ್ಯನವರಿಗೆ ಒಳಿತನ ತರುವಂಥ ವಿಚಾರ ಅಲ್ಲ ಈಗ ನಿವೃತ್ತಿ ಅಂಚಿನಲ್ಲಿರುವ ಸಿದ್ದರಾಮಯ್ಯ ಅವರು ಖಂಡಿತವಾಗಿಯೂ ಬಹಳಷ್ಟು ಜನರ ಶಾಪಕ್ಕೆ ಇವತ್ತು ಅವರು ಒಳಗಾಗಿದ್ದಾರೆ ಆ ಶಾಪ ಮೋಕ್ಷ ಆಗಬೇಕಾದರೂ ಕೂಡ ನಾಳೆ ಜನವರಿ ಧರಿಸಿದ ಆ ಬ್ರಾಹ್ಮಣ ಸಮುದಾಯ ಇರ್ಬೋದು ಬೇರೆ ಬೇರೆ ಸಮುದಾಯದ ಮೊರೆ ಹೋಗಬೇಕಾಗ್ತದೆ ಎಂಬುದನ್ನು ಅವರೊಮ್ಮೆ ಅರ್ಥ ಮಾಡಬೇಕಾಗ್ತದೆ ಪಶೇ ಹಿಂದೆ ಹಿಜಾಬ್ ಸಂದರ್ಭದಲ್ಲಿ ಭಾಳಷ್ಟು ಹೋರಾಟಗಳನ್ನು ಅವರ ಪರವಾಗಿ ಅವರ ಕೆಲವು ಒಂದು ಸಂಘಟನೆಗಳು ಮಾಡಿತ್ತು ಆ ಸಂದರ್ಭದಲ್ಲಿ ನಾವು ಅದರ ಹೋರಾಟ ಮಾಡಿತ್ತು ಯಾವುದೇ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಶಾಲೆಗಳಲ್ಲಿ ಅವಕಾಶ ಇಲ್ಲ ಯೂನಿಫಾರ್ಮಿಗೆ ಅದೊಂದು ಸಮಾನತೆ ಇರಬೇಕು ವ್ಯತ್ಯಾಸಗಳಿರಬಾರ್ದು ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಆದರೆ ಜನಿವಾರವನ್ನು ಇವತ್ತು ಹಿಜಾಬ್ ಹೋಲಿಸುವಂಥ ಒಂದು ದುಷ್ಟ ನೀತಿಯನ್ನು ಇವತ್ತು ಅವರ ಸಮುದಾಯದ ಕೆಲವೊಂದು ಸಂಘಟನೆಗಳು ಇವತ್ತು ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅದರಿಂದಾಗಿ ಶನಿವಾರ ಎಂಬುದು ನಮ್ಮ ಪವಿತ್ರತೆ ಅದಕ್ಕೆ ಗೌರವಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ನಾವು ಆಗೋದಿಲ್ಲ ಬಹುಶಃ ಪುಣ್ಯ ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿ ಈ ಕೃತ್ಯ ಎಸೆಗಲಿಕ್ಕೆ ಇವತ್ತು ಮುಂದೆ ಆಗಲಿಲ್ಲ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಕೃತ್ಯ ಎಸೆಕ್ತಿದ್ದರೆ ಸರಿಯಾದ ಉತ್ತರ ಸರಿಯಾದ ಪಾಠ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಡುಪಿ ಜನರು ಕೊಡ್ತಿದ್ದರು ಅದರಿಂದಾಗಿ ಪೊಡವೆಗೊಡೆನಾಡು ಉಡುಪಿಯಲ್ಲಿ ಒಂದು ಧಾರ್ಮಿಕ ಇತಿಹಾಸ ಇರುವಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇರುವಂಥ ಧಾರ್ಮಿಕ ಭಾವನಾತ್ಮಕ ಇರುವಂಥ ಒಂದು ಜಿಲ್ಲೆ ಈ ಉಡುಪಿ ಜಿಲ್ಲೆಯಿಂದ ಸಿದ್ದರಾಮಯ್ಯನವರಿಗೆ ಅವ್ರೆಡಿ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಡಿ ತಕ್ಷಣ ಯಾರೆಲ್ಲ ಅದಕ್ಕೆ ಕೈಜೋಡಿಸಿ ಅದರ ಆ ರೀತಿ ಇದಕ್ಕೆ ಕೃತ್ಯ ಸಿಗಲಿಕ್ಕೆ ಮುಂದಾಗಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ತಾವು ಕೂಡ ಉಡುಪಿ ಜನತೆ ಮಾತ್ರ ಸಾರಿ ರಾಜ್ಯದ ಜನತೆಯಲ್ಲಿ ಕ್ಷಮೆ ಆಚಿಸುವಂಥ ಕೆಲಸ ಮಾಡಬೇಕಿಲ್ಲದಿದ್ದಲ್ಲಿ ಸರಿಯಾದ ಉತ್ತರವನ್ನು ನಾವು ನೀಡಲಿಕ್ಕೆ ಬದ್ಧರಿದ್ದೇವೆ ಅದರ ಜೊತೆಗೆ ಹಿಜಾಬ್ನ ಹೋರಾಟಗಾರರಿಗಾಗಲೇ ಟ್ವೀಟ್ಗಳನ್ನು ಮಾಡ್ತಿದ್ದಾರೆ ಇವತ್ತು ಹಿಜಾಬ್ ಧರಿಸುವ ಬಗ್ಗೆ ಹೈಕೋರ್ಟ್ ಕೂಡ ಸರಿಯಾದ ತೀರ್ಪನ್ನು ಕೊಟ್ಟಿದೆ ಹಿಜಾಬ್ ಧರಿಸುವಂಥದ್ದು ಅವರ ಸ್ವಾತಂತ್ರ್ಯ ಆದರೆ ಯಾವುದೇ ಶಾಲೆ ಕಾಲೇಜ್ ಆವರಣಗಳಲ್ಲಿ ಧರಿಸಲಿಕ್ಕಿಲ್ಲ ಎಂಬುದು ಅಲ್ಲಿ ಯೂನಿಫಾರ್ಮ್ ಎಂಬುದೊಂದು ಕೋಡ್ ಇರುವುದು ಅಂಥದ್ದು ಡೀಸೆಂಟಾಗಿ ಮತ್ತು ಯಾವುದೇ ಡಿಸ್ಕ್ರಿಮಿಷನ್ ಬರಬೇಕೆಂಬ ವಿಷಯ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅಲ್ಲೂ ಅದನ್ನು ಪರಿಪಾಲಿಸ ಮಾಡಿ ಬರ್ತಿದೆ ಅದೇ ಜನಿವಾರವನ್ನು ಹಿಜಾಬ್ಗೆ ಹೋಲಿಕೆ ಮಾಡೋದು ಸರಿಯಲ್ಲ ಒಂದು ವೇಳೆ ಮತ್ತೊಮ್ಮೆ ಜನಿವಾರದ ಬಗ್ಗೆ ಮಾತಾಡಿದರೆ ಹಿಜಾಬ್ ಇರ್ಬೋದು ತಾವು ಧರಿಸುವಂಥ ಯಾವುದೇ ವಸ್ತ್ರಗಳ ಬಗ್ಗೆ ಸರಿಯಾಗಿ ನಾವು ಅದಕ್ಕೆ ಪ್ರತಿರೋಧವನ್ನು ಕೊಡಲಿಕ್ಕೆ ಉಡುಪಿ ಜನರು ಬದ್ಧರಿದ್ದೇವೆ ಮೇ ಇಪ್ಪತ್ತೈದು ತಾರೀಕಿಗೆ ಎರಡು ವರ್ಷ ಪೂರ್ತಿ ಮಾಡ್ತದೆ ಪ್ರಥಮ ದಿನದಿಂದ ಇವತ್ತಿನ ತನಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಜನಪರ ಕಾಳಜಿಲ್ಲ ಆದರೆ ಕೇವಲ ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡುವಂಥ ದೊಡ್ಡ ರೀತಿಯ ಸಾಧನೆಯನ್ನು ಇವತ್ತು ಅಂತ ಸರ್ಕಾರ ಮಾಡ್ತಿದೆ ಪ್ರಥಮ ದಿನದಿಂದ ತಾವೆಲ್ಲೂ ನೋಡಿರ್ಬೋದು ಇಲ್ಲಿ ಖಜನೆಯಲ್ಲಿ ಹಣ ಖಾಲಿಯಾಗಿದ್ದರೂ ಕೂಡ ಕಳೆದ ಅಧಿವೇಶನದ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಯಾವುದೇ ಅವರದೊಂದು ಸಮುದಾಯದ ಕಾರ್ಯಕ್ರಮವಾಗಿ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮೀಸಲ್ ಅಂತ ಅವರು ಘೋಷಣೆ ಮಾಡಿದ್ದಾರೆ ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅನುದಾನಗಳನ್ನು ಕೊಡ್ತಿದ್ದಾರೆ ಒಂದು ಜನಪರವಾಗಿರುವಂಥ ಒಂದು ಸರ್ಕಾರ ಆಗಿದ್ದರೆ ಜನರು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಇರ್ಬೋದು ನಮ್ಮ ಧಾರ್ಮಿಕ ದೇವಸ್ಥಾನಗಳಿಗೆ ಅಭಿವೃದ್ಧಿ ಇರ್ಬೋದು ಕುಡಿಯುವ ನೀರು ಇರ್ಬೋದು ರಸ್ತೆ ಚರಂಡಿ ನಿರ್ಮಾಣಕ್ಕೆ ಯಾವುದೇ ರೀತಿಯ ಒಂದು ಅನುದಾನ ಕೊಡಲಿಕ್ಕೆ ಇವರತ್ರ ತಾಕತ್ತಿಲ್ಲ ಆದರೆ ಕೇವಲ ಅಲ್ಪಸಂಖ್ಯಾತರಿಗೆ ಹೋಲಿಕೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ ಬಹುಶಃ ಮೊನ್ನೆ ಸಿ ಇ ಟಿ ಎಕ್ಸಾಮ್ ನಿ ಟಿ ಎಕ್ಸಾಮ್ ಸಂದರ್ಭದಲ್ಲಿ ಮತ್ತೊಮ್ಮೆ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂಥ ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ ಬಹುಶಃ ಇವತ್ತು ಹಿಂದೂ ಸಮಾಜ ಅಂತೇಳಿದರೆ ಇವತ್ತು ಒಂದು ಇಡೀ ರಾಷ್ಟ್ರದಲ್ಲಿ ಹಿಂದೂ ರಾಷ್ಟ್ರ ಏಕೈಕ ಇರುವಂಥ ಹಿಂದೂ ರಾಷ್ಟ್ರದಲ್ಲಿ ಅವಳ ಗೌ ಗೌರವ ಕೊಡುವಂಥ ಒಂದು ಸಮುದಾಯ ಜಾ ಜನಿವಾರ ಧರಿಸುವಂತ ಹೇಳಿದರೆ ಯಜ್ಞ ಪವಿತ್ರ ಅಂತ ಅದರಾಗೆ ಅದರ ಇತಿಹಾಸ ಉಂಟು ಅದರ ಅದೊಂದು ಗೌರವ ಉಂಟು ಅದಕ್ಕೆ ಪವಿತ್ರತೆ ಉಂಟು ಬಹುಶಃ ಇವತ್ತು ಆವ ನಮ್ಮ ಇಂದು ಸಮಾಜವನ್ನು ಹೊಡೆದಾಡುವಂಥ ಇಂದು ಸಮಾಜಕ್ಕೆ ಒಂದು ಅವಮಾನ ಮಾಡುವಂಥ ಒಂದು ಕೃತ್ಯವನ್ನು ಮೊನ್ನೆ ಆ ಎಕ್ಸಾಮ್ನ ಸಂದರ್ಭ ಟಿ ಎಕ್ಸಾಮ್ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಧಿಕಾರಿಗಳು ಆ ರೀತಿ ಅಸಭ್ಯವಾಗಿ ವರ್ತಿಸಿ ಆ ಜನಿವಾರನ್ನು ಕಡಿಯುವಂಥ ಒಂದು ವ್ಯವಸ್ಥೆಗೆ ಮುಂದಾಗಿದ್ದಾರೆ ಬಹುಶಃ ಇದು ನಿಜವಾಗಿಯೂ ಸಿದ್ದರಾಮಯ್ಯನವರಿಗೆ ಒಳಿತನ ತರುವಂಥ ವಿಚಾರ ಅಲ್ಲ ಈಗ ನಿವೃತ್ತಿ ಅಂಚಿನಲ್ಲಿರುವ ಸಿದ್ದರಾಮಯ್ಯ ಅವರು ಖಂಡಿತವಾಗಿಯೂ ಭಾಳಷ್ಟು ಜನರ ಶಾಪಕ್ಕೆ ಇವತ್ತು ಅವರು ಒಳಗಾಗಿದ್ದಾರೆ ಆ ಶಾಪ ಮೋಕ್ಷ ಆಗಬೇಕಾದರೂ ಕೂಡ ನಾಳೆ ಜನವರು ಧರಿಸಿದ ಆ ಬ್ರಾಹ್ಮಣ ಸಮುದಾಯ ಇರ್ಬೋದು ಬೇರೆ ಬೇರೆ ಸಮುದಾಯ ಮೊರೆ ಹೋಗಬೇಕಾಗ್ತದೆ ಎಂಬುದನ್ನು ಅವರೊಮ್ಮೆ ಅರ್ಥ ಮಾಡಬೇಕಾಗ್ತದೆ ಪಶೇ ಹಿಂದೆ ಹಿಜಾಬ್ ಸಂದರ್ಭದಲ್ಲಿ ಭಾಳಷ್ಟು ಹೋರಾಟಗಳನ್ನು ಅವರ ಪರವಾಗಿ ಅವರ ಕೆಲವು ಒಂದು ಸಂಘಟನೆಗಳು ಮಾಡಿತ್ತು ಆ ಸಂದರ್ಭದಲ್ಲಿ ನಾವು ಅದರ ಹೋರಾಟ ಮಾಡಿತ್ತು ಯಾವುದೇ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಶಾಲೆಗಳಲ್ಲಿ ಅವಕಾಶ ಇಲ್ಲ ಯುನಿಫಾರ್ಮಿಗೆ ಅದೊಂದು ಸಮಾನತೆ ಇರಬೇಕು ವ್ಯತ್ಯಾಸಗಳಿರಬಾರ್ದು ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಆದರೆ ಜನಿವಾರವನ್ನು ಇವತ್ತು ಹಿಜಾಬ್ ಹೋಲಿಸುವಂಥ ಒಂದು ದುಷ್ಟ ನೀತಿಯನ್ನು ಇವತ್ತು ಅವರ ಸಮುದಾಯದ ಕೆಲವೊಂದು ಸಂಘಟನೆಗಳು ಇವತ್ತು ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅದರಿಂದಾಗಿ ಶನಿವಾರ ಎಂಬುದು ನಮ್ಮ ಪವಿತ್ರತೆ ಅದಕ್ಕೆ ಗೌರವಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ನಾವು ಆಗೋದಿಲ್ಲ ಬಹುಶಃ ಪುಣ್ಯ ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿ ಈ ಕೃತ್ಯ ಸಿಗಲಿಕ್ಕೆ ಇವತ್ತು ಆಗಲಿಲ್ಲ ಉಡುಪಿ ಜಿಲ್ಲೆಯಲ್ಲಿ ಇವಾಗ ಕೃತ್ಯ ಎಸಗುತ್ತಿದ್ದರೆ ಸರಿಯಾದ ಉತ್ತರ ಸರಿಯಾದ ಪಾಠ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಡುಪಿ ಜನರು ಕೊಡ್ತಿದ್ದರು ಅದರಿಂದಾಗಿ ಪೊಡಗೊಡೆ ನಾಡು ಉಡುಪಿಯಲ್ಲಿ ಒಂದು ಧಾರ್ಮಿಕ ಇತಿಹಾಸ ಇರುವಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇರುವಂಥ ಧಾರ್ಮಿಕ ಭಾವನಾತ್ಮಕ ಇರುವಂಥ ಒಂದು ಜಿಲ್ಲೆ ಈ ಉಡುಪಿ ಜಿಲ್ಲೆಯಿಂದ ಸಿದ್ದರಾಮಯ್ಯನವರಿಗೆ ಆಲ್ರೆಡಿ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಡಿ ತಕ್ಷಣ ಯಾರೆಲ್ಲ ಅದಕ್ಕೆ ಕೈಜೋಡಿಸಿ ಅದರ ಆ ರೀತಿ ಇದಕ್ಕೆ ಕೃತ್ಯ ಸಿಗಲಿಕ್ಕೆ ಮುಂದಾಗಿದ್ದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ತಾವು ಕೂಡ ಉಡುಪಿ ಜನತೆ ಮಾತ್ರ ಸಾರಿ ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೆಲಸ ಮಾಡಬೇಕಿಲ್ಲದಿದ್ದಲ್ಲಿ ಸರಿಯಾದ ಉತ್ತರವನ್ನು ನಾವು ನೀಡಲಿಕ್ಕೆ ಬದ್ಧರಿದ್ದೇವೆ ಅದರ ಜೊತೆಗೆ ಹಿಜಾಬ್ನ ಹೋರಾಟಗಾರರಿಗಾಗಲೇ ಟ್ವೀಟ್ಗಳನ್ನು ಮಾಡ್ತಿದ್ದಾರೆ ಇವತ್ತು ಹಿಜಾಬ್ ಧರಿಸುವ ಬಗ್ಗೆ ಹೈಕೋರ್ಟ್ ಕೂಡ ಸರಿಯಾದ ತೀರ್ಪನ್ನು ಕೊಟ್ಟಿದೆ ಹಿಜಾಬ್ ಧರಿಸುವಂಥದ್ದು ಅವರ ಸ್ವಾತಂತ್ರ್ಯ ಆದರೆ ಯಾವುದೇ ಶಾಲೆ ಕಾಲೇಜು ಆವರಣಗಳಲ್ಲಿ ಧರಿಸ್ಲಿಕ್ಕಿಲ್ಲ ಎಂಬುದು ಅಲ್ಲಿ ಯೂನಿಫಾರ್ಮ್ ಎಂಬುದೊಂದು ಕೋಡ್ ಇರುವುದಂಥದ್ದು ಡೀಸೆಂಟಾಗಿ ಮತ್ತು ಯಾವುದೇ ಡಿಸ್ಕ್ರಿಮಿಷನ್ ಬರಬೇಕಾದ ವಿಚಾರ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅಲ್ಲಿ ಅದನ್ನು ಪರಿಪಾಲಿಸ ಬರ್ತಿದೆ ಅದೇ ಜನಿವಾರವನ್ನು ಹಿಜಾಬಿ ಹೋಲಿಕೆ ಮಾಡೋದು ಸರಿಯಲ್ಲ ಒಂದು ವೇಳೆ ಮತ್ತೊಮ್ಮೆ ಜನಿವಾರದ ಬಗ್ಗೆ ಮಾತಾಡಿದರೆ ಹಿಜಾಬ್ ಇರ್ಬೋದು ತಾವು ಧರಿಸುವಂಥ ಯಾವುದೇ ವಸ್ತ್ರಗಳ ಬಗ್ಗೆ ಸರಿಯಾಗಿ ನಾವು ಅದಕ್ಕೆ ಪ್ರತಿರೋಧವನ್ನು ಕೊಡಲಿಕ್ಕೆ ಉಡುಪಿ ಜನರು ಬದ್ಧರಿದ್ದೇವೆ ಮೇ ಇಪ್ಪತ್ತೈದು ತಾರೀಕಿಗೆ ಎರಡು ವರ್ಷ ಪೂರ್ತಿ ಮಾಡ್ತದೆ ಪ್ರಥಮ ದಿನದಿಂದ ಇವತ್ತಿನ ತನಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಜನಪರ ಕಾಳಜಿ ಇಲ್ಲ ಆದರೆ ಕೇವಲ ಮುಸ್ಲಿಂ ಸಮುದಾಯವನ್ನು ಹೋಲೈಕೆ ಮಾಡುವಂಥ ಒಂದು ದೊಡ್ಡ ರೀತಿಯ ಸಾಧನೆಯನ್ನು ಇವತ್ತು ಸಿದ್ದರಾಮಯ್ಯ ಅಂತ ಸರ್ಕಾರ ಮಾಡ್ತಿದೆ ಪ್ರಥಮ ದಿನದಿಂದ ಅವೆಲ್ಲೂ ನೋಡಿರ್ಬೋದು ಇಲ್ಲಿ ಖಜನೆಯಲ್ಲಿ ಹಣ ಖಾಲಿಯಾಗಿದ್ದರೂ ಕೂಡ ಕಳೆದ ಅಧಿವೇಶನದ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಯಾವುದೇ ಅವರದೊಂದು ಸಮುದಾಯದ ಕಾರ್ಯಕ್ರಮವಾಗಿ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮೀಸಲು ಅಂತ ಅವರು ಘೋಷಣೆ ಮಾಡಿದ್ದಾರೆ ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅನುದಾನಗಳನ್ನು ಕೊಡ್ತಿದ್ದಾರೆ ಮತ್ತು ಜನಪರವಾಗಿರುವಂಥ ಒಂದು ಸರ್ಕಾರ ಆಗಿದ್ದರೆ ಜನರು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಇರ್ಬೋದು ನಮ್ಮ ಧಾರ್ಮಿಕ ದೇವಸ್ಥಾನಗಳಿಗೆ ಅಭಿವೃದ್ಧಿ ಇರ್ಬೋದು ಕುಡಿಯುವ ನೀರು ಇರ್ಬೋದು ರಸ್ತೆ ಚರಂಡಿ ನಿರ್ಮಾಣಕ್ಕೆ ಯಾವುದೇ ರೀತಿಯ ಒಂದು ಅನುದಾನ ಕೊಡಲಿಕ್ಕೆ ಇವರ ಹತ್ರ ತಾಕತ್ತಿಲ್ಲ ಆದರೆ ಕೇವಲ ಅಲ್ಪಸಂಖ್ಯಾತರಿಗೆ ಹೋಲಿಕೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ ಬಹುಶಃ ಮೊನ್ನೆ ಸಿ ಇ ಟಿ ಎಕ್ಸಾಮ್ ನೀಟ್ ಎಕ್ಸಾಮ್ ಸಂದರ್ಭದಲ್ಲಿ ಮತ್ತೊಮ್ಮೆ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂಥ ಕೆಲಸಕ್ಕೆ ಇವತ್ತು ಸಿದ್ದರಾಮ್ ಸರ್ಕಾರ ಮುಂದಾಗಿದೆ ಬಹುಶಃ ಇವತ್ತು ಹಿಂದೂ ಸಮಾಜ ಅಂತೇಳಿದರೆ ಇವತ್ತು ಒಂದು ಇಡೀ ರಾಷ್ಟ್ರದಲ್ಲಿ ಹಿಂದೂ ರಾಷ್ಟ್ರ ಏಕೈಕ ಇರುವಂಥ ಹಿಂದೂ ರಾಷ್ಟ್ರದಲ್ಲಿ ಅವಳ ಗೌ ಗೌರವ ಕೊಡುವಂಥ ಒಂದು ಸಮುದಾಯ ಜಾ ಅಂತ ಧರಿಸುವಂಥೇಳಿದರೆ ಯಜ್ಞೋ ಪವಿತ್ರ ಅಂತ ಅದ್ರಾಗೆ ಅದರ ಇತಿಹಾಸ ಉಂಟು ಅದರ ಅದೊಂದು ಗೌರವ ಉಂಟು ಅದಕ್ಕೆ ಪವಿತ್ರತೆ ಉಂಟು ಬಹುಶಃ ಇವತ್ತು ಆವ ನಮ್ಮ ಹಿಂದೂ ಸಮಾಜವನ್ನು ಹೊಡೆದಾಡುವಂಥ ಹಿಂದೂ ಸಮಾಜಕ್ಕೆ ಒಂದು ಅವಮಾನ ಮಾಡುವಂಥ ಒಂದು ಕೃತ್ಯವನ್ನು ಮೊನ್ನೆ ಆ ಎಕ್ಸಾಮ್ನ ಸಂದರ್ಭ ಸಿಟಿ ಎಕ್ಸಾಮ್ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಧಿಕಾರಿಗಳು ಆ ರೀತಿ ಅಸಭ್ಯವಾಗಿ ವರ್ತಿಸಿ ಆ ಜನವರನ್ನು ಕಡಿಯುವಂಥ ಒಂದು ವ್ಯವಸ್ಥೆಗೆ ಮುಂದಾಗಿದ್ದಾರೆ ಬಹು ಇದು ನಿಜವಾಗಿಯೂ ಸಿದ್ದರಾಮಯ್ಯನವರಿಗೆ ಒಳಿತನ ತರುವಂಥ ವಿಚಾರ ಅಲ್ಲ ಈಗ ನಿವೃತ್ತಿ ಅಂಚಿನಲ್ಲಿರುವ ಸಿದ್ದರಾಮಯ್ಯ ಅವರು ಖಂಡಿತವಾಗಿಯೂ ಬಹಳಷ್ಟು ಜನರ ಶಾಪಕ್ಕೆ ಇವತ್ತು ಅವರು ಒಳಗಾಗಿದ್ದಾರೆ ಆ ಶಾಪ ಮೋಕ್ಷ ಆಗಬೇಕಾದರೂ ಕೂಡ ನಾಳೆ ಜನವರ ಧರಿಸಿದ ಆ ಬ್ರಾಹ್ಮಣ ಸಮುದಾಯ ಇರ್ಬೋದು ಬೇರೆ ಬೇರೆ ಸಮುದಾಯ ಮೊರೆ ಹೋಗಬೇಕಾಗ್ತದೆ ಎಂಬುದನ್ನು ಅವರು ಅರ್ಥ ಮಾಡಬೇಕಾಗ್ತದೆ ಪಶೇ ಈ ಹಿಂದೆ ಹಿಜಾಬ್ ಸಂದರ್ಭದಲ್ಲಿ ಭಾಳಷ್ಟು ಹೋರಾಟಗಳನ್ನು ಅವರ ಪರವಾಗಿ ಅವರ ಕೆಲವು ಒಂದು ಸಂಘಟನೆಗಳು ಮಾಡಿತ್ತು ಆ ಸಂದರ್ಭದಲ್ಲಿ ನಾವು ಅದರ ಹೋರಾಟ ಮಾಡಿತ್ತು ಯಾವುದೇ ರಿಲಿಜಿಯಸ್ ಪ್ರ್ಯಾಕ್ಟೀಸಿಗೆ ಶಾಲೆಗಳಲ್ಲಿ ಅವಕಾಶ ಇಲ್ಲ ಯೂನಿಫಾರ್ಮಿಗೆ ಅದೊಂದು ಸಮಾನತೆ ಇರಬೇಕು ವ್ಯತ್ಯಾಸಗಳಿರಬಾರ್ದು ಡಿಸ್ಕ್ರಿಮಿನೇಷನ್ ಅಂತ ಆದರೆ ಜನಿವಾರವನ್ನು ಇವತ್ತು ಹಿಜಾಬ್ಗೆ ಹೋಲಿಸುವಂಥ ಒಂದು ದುಷ್ಟ ನೀತಿಯನ್ನು ಇವತ್ತು ಅವರ ಸಮುದಾಯದ ಕೆಲವೊಂದು ಸಂಘಟನೆಗಳು ಇವತ್ತು ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅದರಿಂದಾಗಿ ಶನಿವಾರ ಎಂಬುದು ನಮ್ಮ ಪವಿತ್ರತೆ ಅದಕ್ಕೆ ಆ ಗೌರವಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ನಾವು ಸಹಿಸಲಿಕ್ಕೆ ಆಗೋದಿಲ್ಲ ಬಹುಶಃ ಪುಣ್ಯ ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿ ಈ ಕೃತ್ಯ ಎಸಗಲಿಕ್ಕೆ ಇವತ್ತು ಮುಂದೆ ಆಗಲಿಲ್ಲ ಉಡುಪಿ ಜಿಲ್ಲೆಯಲ್ಲಿ ಈ ಕೃತ್ಯ ಎಸಗುತ್ತಿದ್ದರೆ ಸರಿಯಾದ ಉತ್ತರ ಸರಿಯಾದ ಪಾಠ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಡುಪಿ ಜನರು ಕೊಡ್ತಿದ್ದರು ಅದರಿಂದಾಗಿ ನಾಡು ಉಡುಪಿಯಲ್ಲಿ ಒಂದು ಧಾರ್ಮಿಕ ಇತಿಹಾಸ ಇರುವಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇರುವಂಥ ಧಾರ್ಮಿಕ ಭಾವನಾತ್ಮಕ ಇರುವಂಥ ಒಂದು ಜಿಲ್ಲೆ ಈ ಉಡುಪಿ ಜಿಲ್ಲೆಯಿಂದ ಸಿದ್ದರಾಮಯ್ಯನವರಿಗೆ ಅವ್ರೆಡಿ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಡಿ ತಕ್ಷಣ ಯಾರೆಲ್ಲ ಅದಕ್ಕೆ ಕೈಜೋಡಿಸಿ ಅದರ ಆ ರೀತಿ ಇದಕ್ಕೆ ಕೃತ್ಯ ಸಿಗಲಿಕ್ಕೆ ಮುಂದಾಗಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ತಾವು ಕೂಡ ಉಡುಪಿ ಜನತೆ ಮಾತ್ರ ರಾಜ್ಯದ ಜನತೆಯಲ್ಲಿ ಕ್ಷಮೆ ಆಚಿಸುವಂಥ ಕೆಲಸ ಮಾಡಬೇಕಿಲ್ಲದಿದ್ದಲ್ಲಿ ಸರಿಯಾದ ಉತ್ತರವನ್ನು ನಾವು ನೀಡಲಿಕ್ಕೆ ಬದ್ಧರಿದ್ದೇವೆ ಅದರ ಜೊತೆಗೆ ಹಿಜಾಬ್ನ ಹೋರಾಟಗಾರರು ಈಗಾಗಲೇ ಟ್ವೀಟ್ಗಳನ್ನು ಮಾಡ್ತಿದ್ದಾರೆ ಇವತ್ತು ಹಿಜಾಬ್ ಧರಿಸುವ ಬಗ್ಗೆ ಹೈಕೋರ್ಟ್ ಕೂಡ ಸರಿಯಾದ ತೀರ್ಪನ್ನು ಕೊಟ್ಟಿದೆ ಹಿಜಾಬ್ ಧರಿಸುವಂಥದ್ದು ಅವರ ಸ್ವಾತಂತ್ರ್ಯ ಆದರೆ ಯಾವುದೇ ಶಾಲೆ ಕಾಲೇಜು ಆವರಣಗಳಲ್ಲಿ ಧರಿಸ್ಲಿಕ್ಕಿಲ್ಲ ಎಂಬುದು ಅಲ್ಲಿ ಯೂನಿಫಾರ್ಮ್ ಎಂಬುದೊಂದು ಕೋಡ್ ಇರುವುದಂಥದ್ದು ಡೀಸೆಂಟಾಗಿ ಮತ್ತು ಯಾವುದೇ ಡಿಸ್ಕ್ರಿಮಿಷನ್ ಬರಬೇಕಾದ ವಿಷಯ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅಲ್ಲಿ ಅದನ್ನು ಪರಿಪಾಲಿಸ ಬರ್ತಿದೆ ಅದೇ ಜನಿವಾರವನ್ನು ಹಿಜಾಬ್ಗೆ ಹೋಲಿಕೆ ಮಾಡೋದು ಸರಿಯಲ್ಲ ಒಂದು ವೇಳೆ ಮತ್ತೊಮ್ಮೆ ಜನಿವಾರದ ಬಗ್ಗೆ ಮಾತಾಡಿದರೆ ಹಿಜಾಬ್ ಇರ್ಬೋದು ತಾವು ಧರಿಸುವಂಥ ಯಾವುದೇ ವಸ್ತ್ರಗಳ ಬಗ್ಗೆ ಸರಿಯಾಗಿ ನಾವು ಅದಕ್ಕೆ ಪ್ರತಿರೋಧವನ್ನು ಕೊಡಲಿಕ್ಕೆ ಉಡುಪಿ ಜನರು ಬದ್ಧರಿದ್ದೇವೆ